ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವೇ ಬೆಳೆದಿರುವಂತಹ ಕೊಬ್ಬರಿಯನ್ನ ಸಾಂಪ್ರದಾಯಿಕ ವಿಧಾನ ಅಂದ್ರೆ ಗಾಣವನ್ನು ಉಪಯೋಗಿಸಿ ಶುದ್ಧವಾದ ತೆಂಗಿನಕಾಯಿ ಎಣ್ಣೆಯನ್ನ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮುಖ್ಯ ಬೆಳೆಗಳು ಎಂದರೆ ಅಡಿಕೆ ಮತ್ತು ತೆಂಗು. ಇದು ನಾವೇ ಬೆಳೆದ ತೆಂಗಿನಕಾಯಿಯನ್ನ ಸುಮಾರು 9ರಿಂದ 10 ತಿಂಗಳು ಒಣಗಲು ಬಿಟ್ಟರೆ ಅದು ಕೊಬ್ಬರಿ ಆಗುತ್ತೆ. ದೊಡ್ಡ ಕೊಬ್ಬರಿಯನ್ನ ಮಾರ್ತೀವಿ. ಈ ರೀತಿ ಚೂರು ಉಳ್ಕೊಂಡಿದ್ದಾಗ ಅದರಲ್ಲಿ ಚೆನ್ನಾಗಿರೋದನ್ನ ಆರಿಸಿ ಗಾಣಕ್ಕೆ ಹಾಕಿಸಿ ಎಣ್ಣೆನ ತಗೊಂಬರೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ನಾವು ಬಂದಿರುವುದು ಚಿಕ್ಕನಾಯಕನಹಳ್ಳಿಯಲ್ಲಿರುವ ಅರಣ್ಯ ಇಲಾಖೆಯ ಪಕ್ಕದ ಕೋಡ್ಗಲ್ ರೋಡಿನ ಎದುರುಗಡೆ ಇರುವಂಥ SRV oil industries ಅಂತ, ಕಲ್ಪತೀರ್ಥ ವರ್ಜಿನ್ ಕೋಕೋನಟ್ ಆಯಿಲ್ ಅಂತಾನೆ ಇದೆ. ತೆಂಗಿನಕಾಯಿಯಿಂದ ತಾಜಾ ಎಣ್ಣೆಯನ್ನ ತೆಗೆದುಕೊಡ್ತಾರೆ. ಇದು ಇವರ ಸ್ವಂತ ಜಾಗದಲ್ಲಿ ಇಟ್ಕೊಂಡಿರುವಂಥ ಹಲವಾರು ಮಿಷಿನ್ಗಳಿದಾವೆ. ನಾವು ತಗೊಂಬಂದಿರುವಂಥ ಕೊಬ್ಬರಿ 9.5 kg ಇತ್ತು. ಅದನ್ನ ತೂಕ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಇನ್ನು ಗಾಣವನ್ನ ನೋಡೋದಾದ್ರೆ ಮೊದಲಿನ ಕಾಲದಲ್ಲೆಲ್ಲ ಎತ್ತನ್ನ ಕಟ್ಟಿ ಓಡಿಸ್ತಾ ಇದ್ರು, ಮರದ ಗಾಣಗಳಿದ್ವು. ಈಗ ಈ ರೀತಿ ಎಲೆಕ್ಟ್ರಿಕ್ ಗಾಣಗಳಿದಾವೆ. ಒಳಗಡೆನಲ್ಲಿ ಕೊಬ್ಬರಿಯನ್ನ ಹಾಕಿದ್ರೆ ನೋಡಿ ಈ ರೀತಿನಲ್ಲಿ ಇದೆ. ಅದು ಹಿಂಡಿ ನೀಟಾಗಿ ಎಣ್ಣೆಯನ್ನ ಹೊರಗಡೆ ತೆಗೆದುಕೊಡುತ್ತೆ. ಇವರಲ್ಲಿ ಹಲವಾರು ರೀತಿಯ ಮೆಷಿನ್ಗಳಿದಾವೆ. ಯಾವ್ಯಾವ್ದಿದೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ಕಾಣಿಸ್ತಾ ಇರುವಂತ ಮಿಷಿನ್ ಇದು ತೆಂಗಿನಕಾಯಿಯಿಂದ ಚಿಪ್ಪು ತೆಗೆಯುವ ಯಂತ್ರ. ಚಿಪ್ಪನ್ನ ಬಿಡಿಸಿ ಕಾಯಿಯನ್ನ ಮಾತ್ರ ಹೊರಗೆ ಕೊಡುತ್ತೆ. ತೆಂಗಿನಕಾಯಿಯನ್ನ ಸಣ್ಣದಾಗಿ ಪೀಸ್ ಮಾಡಿ ಈ ಮೆಷಿನ್ ಅಲ್ಲಿ ಪೌಡರ್ ಮಾಡ್ಕೊಳ್ತಾರೆ. ಕೊಬ್ಬರಿ ಅಲ್ಲ, ಹಸಿ ತೆಂಗಿನಕಾಯಿಯನ್ನ ಪೌಡರ್ ಮಾಡುವ ಮಿಷಿನ್. ಈ ಮಿಷಿನ್ ನಲ್ಲಿ ಪೌಡರ್ ಮಾಡ್ಕೊಂಡಂತ ತೆಂಗಿನಕಾಯಿ ತುರಿಯನ್ನ ದೊಡ್ಡದಾಗಿರುವಂತ ಎರಡು ಹೆಂಚಿನ ಮೇಲೆ ಮೊಟ್ಟೆಯನ್ನ ಹಾಕಿಕೊಂಡು ಹುರ್ಕೊಳ್ತಾರೆ. ರವೆಯ ರೀತಿನಲ್ಲಿ ಹುರ್ಕೊಳ್ಬೇಕು. ಪೂರ್ತಿ ಹುರಿದ ನಂತರ ಈ ಕೋಲ್ಡ್ ಪ್ರೆಸ್ಸಿಂಗ್ ಮಷೀನ್ನಲ್ಲಿ ಹುರಿದ ತುರಿಯನ್ನ ಹಾಕಿದ್ರೆ ಆಯಿಲ್ ಸಿಗುತ್ತೆ. ತುರಿ ಬಿಸಿ ಇದ್ರೂ ಕೂಡ ಆಯಿಲ್ ಮಾತ್ರ ತಣ್ಣಗೆ ಬರುತ್ತೆ. ಶುದ್ಧವಾದ ತೆಂಗಿನಕಾಯಿ ಎಣ್ಣೆ ಸಿಗುತ್ತೆ. ನೋಡಿ, ಈ ಮಿಷಿನ್ನಿಂದ ತೆಗೆದಿರೋ ಅಂತ ಶುದ್ಧವಾದ ತೆಂಗಿನಕಾಯಿ ಎಣ್ಣೆ ಈ ರೀತಿನಲ್ಲಿ ಇರುತ್ತೆ. ಇದನ್ನ ಅಡ್ಗೆ ಮಾಡೋದಕ್ಕೆ ಬಳಸಬಹುದು, ಚಿಕ್ಕ ಮಕ್ಕಳಿಗೆ ಮಸಾಜ್ ಮಾಡೋದಕ್ಕೆ ಬಳಸಬಹುದು. ಅವರು ಹೇಳಿದ ಪ್ರಕಾರ ತಾಯಿಯ ಎದೆ ಹಾಲಿನಲ್ಲಿ ಏನು ಅಂಶ ಇರುತ್ತೆ ಆ ಎಲ್ಲ ಅಂಶಗಳು ಈ ಎಣ್ಣೆಯಲ್ಲಿ ಇರುತ್ತೆ ಅಂತ. ಅದಕ್ಕೆ ಈ ಎಣ್ಣೆ ಸ್ವಲ್ಪ ಕಾಸ್ಟ್ಲಿ. 1 ಲೀಟರ್ಗೆ 800 ರೂಪಾಯಿ ಆಗುತ್ತಂತೆ. ಕೂದಲಿಗೂ ಸಹ ಹಚ್ಕೊಳ್ಬಹುದು. ಇದರಿಂದ ಮಾಡಿದ ಅಡುಗೆ ಹಾರ್ಟ್ ಮತ್ತು ಶುಗರ್ ಪೇಷಂಟ್ಗಳಿಗೆ ತುಂಬಾನೇ ಒಳ್ಳೆಯದು. Because ಇದು ಜೀರ್ಣಶಕ್ತಿಯನ್ನ ಹೆಚ್ಚಿಸುತ್ತೆ ಮತ್ತೆ ಒಳ್ಳೆ ಫ್ಯಾಟನ್ನು ಇದು ಹೊಂದಿರೋದ್ರಿಂದ ಅಡುಗೆಗೆ ಬಳಸಿದ್ರೆ ರುಚಿ ಕೂಡ ಜಾಸ್ತಿ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇರುವಂಥ ಮಿಷಿನ್ನು ಕಾಯಿಯ ಮೇಲಿನ ಕಪ್ಪು ಸಿಪ್ಪೆಯನ್ನ ತೆಗೆಯುವಂಥ ಮಿಷಿನ್ನು. ಅಂದ್ರೆ ಸಂಪೂರ್ಣವಾಗಿ ಬಿಳಿಯ ಕಾಯಿಯನ್ನ ಮಾತ್ರ ಇವರು ಎಣ್ಣೆಯನ್ನ ತೆಗೆಯೋದಕ್ಕೆ ಬಳಸ್ತಾರೆ. ಇನ್ನು ಅದರ ಪಕ್ಕದಲ್ಲಿರುವಂಥ ಮಿಷಿನ್ನು ಕೊಬ್ಬರಿಯನ್ನ ಚೂರ್ ಮಾಡೋದಕ್ಕೆ ಇಟ್ಕೊಂಡಿರುವಂಥ ಮಿಷಿನ್ ಇದು. ಇದು ಕೊಬ್ಬರಿಯಿಂದ ಎಣ್ಣೆ ತೆಗೆಯುವಂಥ ಮಿಷಿನ್ನು. ಒಂದು ಕೊಬ್ಬರಿಗೆ ಒಂದು ಕಡಲೆಕಾಯಿಗೆ ಅಂತ ಇಟ್ಕೊಂಡಿದ್ದಾರೆ. ಕೊಬ್ಬರಿಗೆ ಮತ್ತು ಕೌಟಿಗೆ ಸೆಪ್ರೇಟ್ ಮಷಿನ್ಗಳಿದ್ದಾವೆ. ಕೌಟಿಂದ ಬಂದಂಥ ಎಣ್ಣೆಯನ್ನು ತಲೆಗೆ ಹಚ್ಕೊಳ್ಳೋದಕ್ಕಾಗೋದಿಲ್ಲ, ಇದನ್ನು ದೀಪಗಳಿಗೆ ಮಾತ್ರನೇ ಬಳಸುವಂಥದ್ದು. ಒಳಗಡೆ ನೋಡಿ ಯಾವ ರೀತಿನಲ್ಲಿ ಇದೆ ಅಂತ. ಒಂದು ಮಷೀನಿಗೆ 3 ಲಕ್ಷ ರೂಪಾಯಿ ಆಗುತ್ತಂತೆ. ಇವರು ತುಂಬಾ ಮಷಿನ್ಗಳಿಗೆ ಇನ್ವೆಸ್ಟ್ಮೆಂಟನ್ನು ಮಾಡಿದ್ದಾರೆ. ಬಟ್ ಎಲ್ಲವುದು ಕೂಡ ಯೂಸ್ಫುಲ್ ಆಗುವಂಥ ಮಷಿನ್ಗಳನ್ನೇ ತಂದು ಇಟ್ಕೊಂಡಿದ್ದಾರೆ. ಇವರಿಗೆ ಹಲವಾರು ಸರ್ಟಿಫಿಕೇಟ್ಗಳು ಕೂಡ ಬಂದಿದ್ದಾವೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ಮತ್ತೆ ತಿಳಿಸ್ಕೊಡ್ತೀನಿ. ನೋಡಬಹುದು ನೀವಿಲ್ಲಿ ತೆಂಗಿನಕಾಯಿಯ ರಾಶಿಯನ್ನ ಇಲ್ಲೇ ಹಾಕೊಂಡಿದ್ದಾರೆ. ಕಾಯಿ ಎಣ್ಣೆ ಬೇಕು ಅಂದರೆ ಇಲ್ಲೇ ತೆಂಗಿನಕಾಯಿಯನ್ನ ಸುಲಿದು ಎಣ್ಣೆಯನ್ನ ತೆಗೆದುಕೊಡ್ತಾರೆ. ಈಗ ಕೊಬ್ಬರಿಯಿಂದ ಎಣ್ಣೆಯನ್ನ ಯಾವ ರೀತಿ ತೆಗೆಯೋದು ಅಂತ ನೋಡೋಣ ಬನ್ನಿ. ನಾವು ತಂದಿರೋ ಕೊಬ್ಬರಿಯನ್ನ ಗಾಣಕ್ಕೆ ಹಾಕ್ತಾ ಇದ್ದಾರೆ. ಇದು ಎಲೆಕ್ಟ್ರಿಕ್ ಮಷಿನ್. ಮೊದಲೆಲ್ಲ ಗಾಣಗಳಿಗೆ ಎತ್ತುಗಳನ್ನು ಕಟ್ಟಿ ತಿರುಗಿಸ್ತಾ ಇದ್ರು. ಈಗ ಟೆಕ್ನಾಲಜಿ ಮುಂದುವರೆದಂತೆ ಈ ರೀತಿಯ ಮಿಷಿನ್ಗಳು ಬಂದಿದೆ. ಪಕ್ಕದಲ್ಲಿ ನಿಂತಿದ್ರೆ ಆ ಕೊಬ್ಬರಿ ವಾಸನೆ ಅಂತೂ ಆಹಾ ಗಮ್ ಅಂತ ಇತ್ತು. ಟೋಟಲ್ಲು 15 kg ಇದ್ದರೆ ಗಾಣಕ್ಕೆ ಹಾಕ್ತಾರೆ. ನಾವು ಹೋದಾಗ ನಾವೇ ಮೊದಲು ಲೋಡ್ ಇದ್ದರೆ ನೀವು ಎಷ್ಟು kgಯನ್ನು ತೊಗೊಂಡೋದ್ರೂ ಹಾಕ್ಕೊಡ್ತಾರೆ. ಬಟ್ ಫಸ್ಟ್ ಟೈಮ್ ಹಾಕಬೇಕು ಅಂದರೆ 15 kg ಬೇಕೇ ಬೇಕು ಅಂದರು. ನೀವು ಅವಾಗಲೇ ನೋಡ್ದಂಗೆ ನಾವು ತೊಗೊಂಡೋಗಿದ್ದಂಥ ಕೊಬ್ಬರಿ 9.5 kg ಇತ್ತು. ಅದಕ್ಕೋಸ್ಕರನೇ 6 kg ಕಡಲೆ ಬೀಜವನ್ನು ಮಿಕ್ಸ್ ಮಾಡಿ ಹಾಕಿಸ್ತಾ ಇದ್ದೀವಿ. ನೋಡಿ ಎಣ್ಣೆ ಯಾವ ರೀತಿನಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಪ್ಯೂರ್ ಕೋಕೋನಟ್ ಆಯಿಲ್ ಆಗಿರೋದ್ರಿಂದ ಸ್ಮೆಲ್ ಅಂತೂ ತುಂಬಾನೇ ಸಖತ್ತಾಗಿ ಬರ್ತಾ ಇತ್ತು. ಇನ್ನು ನಮ್ಮ ಕಣ್ಣೆದುರಿಗೆ ಹಾಕಿ ಕೊಡೋದ್ರಿಂದ ಶುದ್ಧತೆಯಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇರೋದಿಲ್ಲ. ಸುಮಾರು 15 ವರ್ಷಗಳಿಂದ ಇವರು ಈ ಬಿಸ್ನೆಸ್ಸನ್ನು ಮಾಡ್ತಾ ಬಂದಿದ್ದಾರೆ. ಕೊಬ್ಬರಿ ಪೂರ್ತಿ ತರಿ ತರಿ ಆದಮೇಲೆ ಅದಕ್ಕೆ ಕಡಲೆ ಬೀಜವನ್ನು ಬೆರೆಸ್ತಾ ಇದ್ದಾರೆ. ಜೊತೆಗೆ ಬೆಳ್ಳುಳ್ಳಿಯನ್ನು ಸಹ ಹಾಕಿದ್ದಾರೆ. ಸ್ಮೆಲ್ ಅಂತೂ ಒಳ್ಳೆ ಚಟ್ನಿ ಪುಡಿ ಥರ ಬರ್ತಾ ಇತ್ತು. ಯಾಕೆಂದರೆ ಕೊಬ್ಬರಿ, ಬೆಳ್ಳುಳ್ಳಿ, ಕಡಲೆ ಬೀಜ ಎಲ್ಲ ಮಿಕ್ಸ್ ಆಗಿಬಿಟ್ಟು. ಈ ಕೊಬ್ಬರಿ ಎಣ್ಣೆಯನ್ನು ನಾವು ಹಲವಾರು ರೀತಿಯಲ್ಲಿ ಬಳಸಬಹುದು. ಇದರಿಂದ ಸಾಬೂನು ತಯಾರಿಕೆ ಮಾಡ್ತಾರೆ. ಅದು ಚರ್ಮಕ್ಕೆ ತುಂಬಾನೇ ಒಳ್ಳೆಯದು ಮತ್ತು ಹೊಳಪನ್ನು ಕೊಡುತ್ತೆ. ಕೊಬ್ಬರಿ ಒಂದು ಸರ್ವೋಪಯೋಗಿ ಬೆಳೆ. ಆಹಾರದಿಂದ ಆರೈಕೆವರೆಗೂ ಎಲ್ಲದರಲ್ಲಿ ಪ್ರಯೋಜನ. ಹಾಗಾಗಿ ಕೊಬ್ಬರಿಯನ್ನು ನಾವು ಹೆಚ್ಚಾಗಿ ಬಳಸೋದನ್ನು ಹಾಗೆ ಬೆಳೆಸೋದನ್ನು ಶುರು ಮಾಡಬೇಕು. ಇನ್ನೇನು ಸಂಪೂರ್ಣವಾಗಿ ತರಿ ತರಿಯಾಗಿ ರುಬ್ಬಿಕೊಂಡ ಮೇಲೆ ಇದಕ್ಕೆ ಇವರು ಏಲಕ್ಕಿ ಮತ್ತು ಮೆಂತ್ಯವನ್ನು ಸಹ ಸೇರಿಸ್ತಾ ಇದ್ದಾರೆ. ಇದರಿಂದ ಏನು ಉಪಯೋಗ ಅಂದರೆ ಮೆಂತ್ಯದಲ್ಲಿ ಇರುವ ಪ್ರೋಟೀನ್ ಮತ್ತು ಏಲಕ್ಕಿಯ ನೈಸರ್ಗಿಕ ಸುವಾಸನೆ ಎಣ್ಣೆಯ ರುಚಿಯನ್ನು ಹೆಚ್ಚಿಸುತ್ತೆ. ಈ ಕೊಬ್ಬರಿ ನಮ್ಮ ಹಳ್ಳಿ ಜೀವನದ ಅಮೂಲ್ಯ ಸಂಪತ್ತು ಅಂದರೂ ತಪ್ಪಿಲ್ಲ.
ಕೊಬ್ಬರಿ ಎಣ್ಣೆ ಕೂದಲು ಮತ್ತು ಚರ್ಮಕ್ಕೆ ನೈಸರ್ಗಿಕ ಆರೈಕೆಯನ್ನು ನೀಡುತ್ತೆ. ಕೂದಲು ಬಲವಾಗಿ ಉದುರುವುದು ಕಡಿಮೆಯಾಗುತ್ತೆ. ತಲೆಯನ್ನು ತಂಪಾಗಿಸಿ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಚರ್ಮಕ್ಕೆ ಹಚ್ಚಿದರೆ ಚರ್ಮವನ್ನು ಮೃದುವಾಗಿಸಿ ಹೊಳೆಯುವಂತೆ ಮಾಡುತ್ತೆ. ಇನ್ನು ಕಡಲೆ ಬೀಜದ ಬಗ್ಗೆ ಹೇಳೋದಾದರೆ ಸಣ್ಣದಾದರೂ ಸಹ ಶಕ್ತಿ ಅದ್ಭುತವಾದದ್ದು. ಇದರಲ್ಲಿ ಪ್ರೋಟೀನ್, ಐರನ್ ಮತ್ತು ವಿಟಮಿನ್ ಬಿ ಹೆಚ್ಚಾಗಿ ಇರುತ್ತೆ. ಇದು ದೇಹಕ್ಕೆ ಶಕ್ತಿ ನೀಡುತ್ತೆ, ಸ್ನಾಯುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ, ಹೃದಯಕ್ಕೆ ಒಳ್ಳೆಯ ಫ್ಯಾಟನ್ನು ನೀಡುತ್ತೆ ಮತ್ತು ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಒಟ್ಟಿನಲ್ಲಿ ಕಡಲೆ ಬೀಜ ನಮ್ಮ ಅಡುಗೆ, ಆರೋಗ್ಯ ಮತ್ತು ಸೌಂದರ್ಯ ಎಲ್ಲದಕ್ಕೂ ಕೂಡ ಸಹಾಯಕ. ಹೀಗಾಗಿ ಪ್ರತಿದಿನ ಕಡಲೆ ಬೀಜ ತಿನ್ನಿ, ಆರೋಗ್ಯವಾಗಿರಿ. ಕಡೆಯದಾಗಿ ಎಣ್ಣೆ ಎಲ್ಲ ಹೋದ ಮೇಲೆ ಈ ರೀತಿ ಉಳ್ಕೊಂಡಿರೋದನ್ನ ಏನು ಮಾಡ್ತಾರೆ ಅಂದರೆ ದನ ಕರುಗಳಿಗೆ ಹಿಂಡಿಯ ರೂಪದಲ್ಲಿ ಕೊಡ್ತಾರೆ ಇದನ್ನು. ಇದು ಕೂಡ ವೇಸ್ಟ್ ಆಗೋದಿಲ್ಲ, ದನ ಕರುಗಳಿಗೆ ಆಹಾರವಾಗಿ ಕೊಡಬಹುದು. ನೋಡಿ, ಯಾರೋ ಒಬ್ಬರು ಉಂಡೆ ಕೊಬ್ಬರಿಯನ್ನೇ ತೊಗೊಂಬಂದಿದ್ರು, ಅದನ್ನು ಕೂಡ ಪೀಸ್ ಮಾಡ್ದಲೇ ಹಾಕಿದ್ರೂ ಇದೇ ರುಬ್ಕೊಂಡು ಎಣ್ಣೆಯನ್ನು ತೆಕ್ಕೊಡುತ್ತೆ. ನಾವು ಯಾವುದಕ್ಕೂ ನಮ್ಮ ಸೇಫ್ಟಿಗೆ ಅಂತ ಪೀಸ್ ಮಾಡಿಕೊಂಡು ತೊಗೊಂಡು ಬಂದಿದ್ವಿ. ಉಂಡೆ ಕೊಬ್ಬರಿ ಬೇಕಾದರೂ ಈ ರೀತಿನಲ್ಲಿ ಹಾಕಿ ಕೊಡ್ತಾರೆ. ಗಾಣದಿಂದ ತೆಗೆದ ಎಣ್ಣೆ ನೈಸರ್ಗಿಕ ವಿಧಾನದಿಂದ ಮಾಡಿದ್ದು, ಯಾವುದೇ ಕೆಮಿಕಲ್, ಬಣ್ಣ ಹಾಗೂ ಸುಗಂಧವನ್ನು ಹಾಕಿರೋದಿಲ್ಲ. ಈ ಎಣ್ಣೆಯಲ್ಲಿ ಎಲ್ಲ ಪೋಷಕಾಂಶಗಳು ಕೂಡ ಹಾಗೆ ಉಳಿದಿರುತ್ತೆ. ಅಂಗಡಿಯಲ್ಲಿ ಸಿಗುವ ಎಣ್ಣೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ತಯಾರಿಸಲ್ಪಡುವಂಥವು. ಶುದ್ಧತೆಯಲ್ಲಿ ಯಾವುದೇ ರೀತಿಯಾದಂಥ ಗ್ಯಾರಂಟಿ ಇರೋದಿಲ್ಲ. ಆರ್ಟಿಫಿಷಿಯಲ್ ಕಲರ್ ಹಾಗೂ ಪ್ರಿಸರ್ವೇಟಿವ್ಸ್ಗಳನ್ನು ಬಳಸಿರ್ತಾರೆ. ಟೋಟಲ್ ಆಗಿ 15 kg ಕೊಬ್ಬರಿ ಮತ್ತು ಕಡಲೆ ಬೀಜಕ್ಕೆ ನಮಗೆ 8ರಿಂದ 9 ಲೀಟರ್ ಎಣ್ಣೆ ಸಿಕ್ತು. ನಾವು 2 ಕ್ಯಾನನ್ನು ತೊಗೊಂಬಂದಿದ್ವಿ. ಒಂದು ಫುಲ್ ಆಯಿತು, ಇನ್ನೊಂದು ಮುಕ್ಕಾಲು ಭಾಗ ಆಯಿತು. ಅಂದರೆ 8ರಿಂದ 9 ಲೀಟರ್ ಎಣ್ಣೆಯನ್ನು ನಾವೀಗ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಮಂಜುನಾಥ ಸ್ವಾಮಿ ಸರ್.
ಇದು ಸ್ವಂತ ಜಾಗ ನಿಮ್ಮದೇನಾ?
ಹಾಂ, ಹೌದು ಹೌದು ಹೌದು.
ಇವರು ಇಲ್ಲಿ ಹಲವಾರು ರೀತಿಯಾದಂಥ ಮೆಷಿನ್ಗಳನ್ನು ಇಟ್ಕೊಂಡಿದ್ದಾರೆ. ಯಾವ್ಯಾವ್ದನ್ನ ಯಾವ್ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅನ್ನೋದನ್ನ ಇವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ.
ಅಲ್ಲಿಂದ ಬಂದ್ಬಿಡೋಣ. ಇದು ಕ್ಯಾಟಲ್ ಫೀಡ್ಸ್ ಮಿಷನ್ ಮೇಡಮ್.
ಹಾಂ
ಅಂದರೆ ಈ ಪಶು ಆಹಾರ, ಕುರಿ, ಮೇಕೆ, ಹಸು, ಅದಕ್ಕೆ ಸಂಬಂಧಪಟ್ಟಿದ್ದಂಥ ಪಶು ಆಹಾರನ ತಯಾರು ಮಾಡೋ ಮಿಷನ್ ಇದು.
ಹಾಂ ಹಾಂ ಹ್ಞೂ ಓಕೆ, ಕಾಯಿ ಸುಲಿಯುವ ಮೆಷಿನ್.
ಚಿಕ್ಕ ಪ್ರಮಾಣದಲ್ಲಿ ಮನೆಗೇನಾದ್ರೂ ಕೂಡ ದವಸ ಧಾನ್ಯಗಳು ಇಲ್ಲಾಂದ್ರೆ ಒಂದು 15ರಿಂದ 20 ಬಗೆಯದನ್ನ ಎಲ್ಲ ರೀತಿ ಈಗ ಮನೆಗೆ ವ್ಯಕ್ತಿ ಮಿಷನ್ನ ಮಾಡ್ಕೊಳೋದಕ್ಕೆ ಒಂದು 10 kg ಅಷ್ಟು ಪ್ರಮಾಣದಲ್ಲಿ ನಮ್ಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಹಿಟ್ ಮಾಡ್ಕೋಬೋದ್ರಾ?
ಹಿಟ್ಟು ಮಾಡೋದದು. ಇದು ಬೇಳೆ ಮಾಡುತ್ತೆ ಮೇಡಮ್ ಇದು.
ಹ್ಞೂ ಹ್ಞೂ
ಅಂದರೆ ದ್ವಿದಳ ಧಾನ್ಯಗಳನ್ನೆಲ್ಲವನ್ನು ಕೂಡ ಈ ಅವರೆಕಾಳು, ತೊಗರಿಕಾಳು, ಉದ್ದಿನಕಾಳು, ಹೆಸರು ಕಾಳು ಅವನ್ನೆಲ್ಲ ಬೇಳೆ ಮಾಡುತ್ತೆ ಇದು ಮೇಡಮ್. ರಾಗಿ ಅಥವಾ ದವಸ ಧಾನ್ಯಗಳನ್ನ ಕ್ಲೀನ್ ಮಾಡುತ್ತೆ ಇದು. ಅಂದರೆ ಕಲ್ಲು ಮಣ್ಣುಗಳನ್ನೆಲ್ಲ ತೆಗೆದು ಕ್ಲೀನಿಂಗ್ ಮಿಷನ್ ಮೇಡಮ್. ಮಿಲ್ ಮಾಡುತ್ತೆ ಮೇಡಮ್, ಮಿಲ್ಲಿಂಗ್ ಮಾಡೋದು.
ಹ್ಞೂ ಹ್ಞೂ
ಇದು ಹಿಟ್ ಮಾಡುತ್ತೆ.
ಇದು ಹಾಕಿದ್ರೆ ನಾವು ಸಾಲ್ಟೆಕ್ಸ್ ಮಾಡ್ಕೊಂಡ್ಬಿಡುತ್ತೆ ಮೇಡಮ್. ಅದ್ರಲ್ಲಿ ಏನಾದ್ರು ಕಲ್ಲು ಮಣ್ಣು ಅದು ಇದು ಕಬ್ಬಿಣದ ಚೂರುಗಳು ಏನಾದ್ರು ಇದ್ರೇ ಸಾಲ್ಟೆಕ್ಸ್ ಮಾಡ್ಕೊಂಡು ಮಿಷಿನ್ ಎಲ್ಲ ನೀಟಾಗಿ ನಮ್ಗೆ ಯಾವ ಪ್ರಮಾಣದಲ್ಲಿ ಬೇಕು ಆ ಪ್ರಮಾಣದಲ್ಲಿ ನುಚ್ಚು ಮಾಡಿ ಅಥವಾ ಹಸಿಟ್ಟು ಮಾಡಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ರಾಜ್ಕೋಟ್ ಗುಜರಾತದಿಂದ ತಂದಿರೋ ಮಿಷಿನ್ ಮೇಡಮ್, ಆಟೋಮೈಸ್ ಅಂತ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಮೇಡಮ್. ಇದು ಮೇಡಮ್ ಈ ದೋಸೆ ಹಿಟ್ಟು, ಅಕ್ಕಿ ಹಿಟ್ಟು ಸರಿ ಎಲ್ಲ ಅಂದರೆ ಮಾಡೋದಕ್ಕೆ, ಮತ್ತು ಇನ್ನು ಮಸಾಲೆ ಐಟಮ್ಗಳನ್ನ ರುಬ್ಬೋದಕ್ಕೆ ಎಲ್ಲ ಬಳಕೆ ಆಗುತ್ತೆ ಮೇಡಮ್.
ಹಾಂ ಹ್ಞೂ
ಪೌಡ್ರ್ ಮಾಡುತ್ತೆ ಅಷ್ಟೇ.
ಅಲ್ಲ, ಹಿಟ್ಟು ಮಾಡುತ್ತೆ, ಇದು ಸರಿ ಮಾಡುತ್ತೆ.
ಹಿಟ್ಟು ಸ್ಲರಿ. ಹಾಂ, ಸರಿ ಮಾಡುತ್ತೆ.
ಹ್ಞೂ
ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು, ಆಮೇಲಿಂದ ಮಟನಿಗೆ ಸಂಬಂಧಪಟ್ಟಂಗೆ ಮಸಾಲೆ ಐಟಮ್ಗಳನ್ನ ರುಬ್ಬೋದು.
ಹಾಂ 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 ಪೌಡರ್
ಮತ್ತು ಬೇಳೆ
ಅದೇ ಬ್ಯಾಟರ್ ಮಾಡೋವು.
ಥರ ಅದು ಸರ್.
ಅದು ಅದನ್ನು ಇದು ಮಾಡಿಲ್ಲ ಮೇಡಮ್. ಇದು ಹುರ್ಕೊಳೋದು ಮಿಷಿನ್ನಲ್ಲಿ ಏನಾರ ಧನಿಯಾ, ಖಾರ, ಹುರ್ಕಾಳು ಪುಡಿ ಆ ಥರದ್ದೆಲ್ಲ ಹುರಿಯೋದಕ್ಕೆ, ಮೆಣಸಿನ್ಕಾಯಿ ಹುರಿಯೋದಕ್ಕೆ ಅದಕ್ಕೆಲ್ಲ ಬರುತ್ತೆ.
ಹಾಂ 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 ಫ್ರೈ ಮೆಷಿನ್.
ಇವು ಸ್ವೀಟ್ಸ್ನ ಮಿಕ್ಸಿಂಗ್ ಮಿಷನ್ಗಳು ಮೇಡಮ್ ಇವು.
ಹ್ಞೂ ಹ್ಞೂ
ಅಂದರೆ ಈಗ ನಾವು ಎಲ್ಲ ಥರದ್ದು ಈಗ ಧಾನ್ಯಗಳನ್ನು ಮಿಲ್ ಮಾಡಿರ್ತೀವಿ. ಆಮೇಲಿಂದ ಈ ಕಡಲೆಕಾಯಿ ಹಿಂಡಿ ಎಲ್ಲದನ್ನ ಒಟ್ಟಿಗೆ ಅದನ್ನ ಹಾಕಿದ್ರೆ ಎಲ್ಲ ಪೌಡರ್ ಮಾಡಿ ಮಿಕ್ಸಿಂಗ್ ಮಾಡಿ ನೀಟಾಗಿ ಕೊಡುತ್ತೆ.
ಹ್ಞೂ
ಇದನ್ನ ಮಾರಾಟಕ್ಕೂ ಬಳಸಿ ಅಂತೀರ?
ಹೌದೌದು,
ಇದು ಕಡಲೆಕಾಯಿ ಕೊಬ್ಬರಿ ಹಿಂಡಿ ಎರಡು ಮಿಕ್ಸಾ?
ಕಡಲೆಕಾಯಿ ಹಿಂಡಿ ಅದು. ಇಲ್ಲ, ಪ್ಯೂರ್ ಕಡಲೆಕಾಯಿ ಹಿಂಡಿ ಅದು.
ರಾಗಿ ಮೇಲಿನ ಕುನಿ ತೆಗೆಯೋದು, ಸಿಪ್ಪೆ.
ರಾಗಿ ಮೇಲೆ ಮೇಡಮ್ ಅದು ಒಂದು ರ್ಯಾಪರ್ ಇರುತ್ತಲ್ಲ, ಅದನ್ನ ಕ್ಲೀನ್ ಮಾಡಿ ರಾಗಿ ಇದು ಮಾಡೋದು.
ಹಾಂ ಹ್ಞೂ
ತೆಂಗಿನಕಾಯಿ ಒರ್ಜಿನ್ ಕೊಕೊನಟ್ ಆಯಿಲಿ ಅಂದರೆ ಹಸಿ ತೆಂಗಿನಕಾಯಿನಲ್ಲಿ ಹುರಿದು ಎಣ್ಣೆ ತೆಗಿತೀವಲ್ಲ, ಅದರಲ್ಲಿ ಈ ಥರ ಕೇಕ್ ಉಳ್ಕೊಳಂಥದ್ದು.
ಹ್ಞೂ
ಹ್ಞೂ
ಹ್ಞೂ ಇದನ್ನ ಏಂತಕ್ಕೆ ಬಳಸ್ತೀವಿ?
ಇದನ್ನು ಕೆಲವರು ಚಟ್ನಿಗೆ ಅದಕ್ಕೆ ಇದಕ್ಕೆಲ್ಲ ಬಳಸ್ತಾರೆ.
ಹ್ಞೂ
ಕೆಲವರು ಹಸು ಅಥವಾ ಎಮ್ಮೆನಲ್ಲಿ ಫ್ಯಾಟ್ ಅಂಶ ಕಡಿಮೆ ಬರ್ತಾ ಇರುತ್ತೆ.
ಹ್ಞೂ
ಅಂದರೆ ಫ್ಯಾಟ್ ಅಂದರೆ ಅದರಲ್ಲಿ ಕೊಬ್ಬಿನ ಅಂಶ ಮಿನಿಮಮ್ ಇದನ್ನ ಹಾಕಿದ್ರೆ 9% ಬರುತ್ತೆ, 3.5 ಬರುತ್ತೆ ನಾರ್ಮಲ್ ಆಗಿ.
ಹ್ಞೂ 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 ಹ್ಞೂ
ಈ ತೆಂಗಿನಕಾಯಿ ಹಿಂಡಿನ ಹಸಿ ತೆಂಗಿನಕಾಯಿ ಹಿಂಡಿ ಹಾಕಿದ್ರೆ 8ರಿಂದ 9 ಬರುತ್ತೆ. ಫ್ಯಾಟ್ ಅಂಶ ಜಾಸ್ತಿ ಬಂದರೆ ರೈತರಿಗೆ ಸುಮಾರು 50 ರೂಪಾಯಿ ತನಕ ಹಾಲಿನ ರೇಟ್ ಬರುತ್ತೆ.
ಹೌದು.
ಹ್ಞೂ
ಈ ಕಾಮನ್ನಾಗಿ 30 ರೂಪಾಯಿ ಮಾರೋ ಹಾಲನ್ನು
ಹ್ಞೂ
ಹ್ಞೂ
ಈ ತೆಂಗಿನಕಾಯಿ ಹಿಂಡಿ ಹಾಕಿ ದನಗಳಿಗೆ ಬಳಸಿದ್ರೆ ಆ ಹಾಲಿನ ದರನೇ 50ರಿಂದ 55 ರೂಪಾಯಿ ತನಕ ಫ್ಯಾಟ್ 9 ತನಕ ಬರುತ್ತೆ.
ಹ್ಞೂ ಜಾಸ್ತಿ. ಹೌದು ಹೌದು.
ಬೆಣ್ಣೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು.
ಹ್ಞೂ
ಹ್ಞೂ
ಅದು ಬೇರೆ ಬೇರೆ ಎಣ್ಣೆಗಳು ತೆಗೆಯೋದಕ್ಕೆ ಎಲ್ಲ ತರ್ಸ್ಕೊಂಬಿಡ್ತೀವಿ ನಾವೇನೆ.
ಹ್ಞೂ
ಹ್ಞೂ
ತರಿಸ್ಕೊಂಡು ಮತ್ತೆ ಕ್ಲೀನ್ ಮಾಡ್ತೀವಿ, ಬಿಸಿಲಿಗೆ ಹಾಕಿ ಫಸ್ಟ್ ಕ್ವಾಲಿಟಿ ಏನಿರುತ್ತೋ ಅದನ್ನು
ಹ್ಞೂ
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 ನೋಡಿ, ಒಂಚೂರು ಕಲ್ಲು ಮಣ್ಣು ಏನಿರಲ್ಲ.
ಹ್ಞೂ
ಇದು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಅದೇ ಆ ಚಿಕ್ಕ ಮಿಲ್ ಇತ್ತಲ್ಲ,
ಹಾಂ ಹಾಂ
ಏನು ಹಿಟ್ಟು ಸರ್? ಅಕ್ಕಿ ಅಕ್ಕಿ.
ಅಕ್ಕಿ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಮನೆ.
ಹ್ಞೂ
ಫುಲ್ಲು ಫೈನ್ ಪೌಡರ್ ಆಗೋಗುತ್ತೆ ಇದೆಲ್ಲ.
ಹ್ಞೂ ಅದು ಮನೆಗೆಲ್ಲ ಅದು ಬಳಸೋದು ತುಂಬ ಚೆನ್ನಾಗಿರುತ್ತಕ್ಕ.
ಹ್ಞೂ
ಅದರಲ್ಲಿ ಒಂದು 10-15 ಥರದ ನಮ್ಗೆ ಯಾವ ಬ್ಲೇಡ್ ಬೇಕಾದನ್ನ ಹಾಕಿ ಬಳಸ್ಬೋದು. ಇಲ್ಲ ನಮ್ಗೆ ಯಾವ್ಯಾವುದು ಹಿಟ್ಟು ಮಾಡ್ತೀವೋ
ಹ್ಞೂ
ಹ್ಞೂ
ಈ ಹಿಟ್ಟುಗಳಿಗೆಲ್ಲಕ್ಕೂ ಕೂಡ ಸಪ್ರೇಟ್ ಬ್ಲೇಡ್ ಕೊಟ್ಟಿರ್ತಾರೆ.
ಹ್ಞೂ
ಇದು ಸೇಲ್ ಏನಾರ ಮಾಡ್ತೀರಾ ನೀವು?
ಯಾವ್ದನ್ನ?
ಈ ಥರದ್ದು ನೀವು ಮಾರಾಟ ಏನಾರು ಮಾಡ್ತೀರಾ ಅಥವಾ ಮನೆಗೆ?
ಇಲ್ಲ, ಮನೆಗೆ ಅಂತ ಇಟ್ಕೊಂಡಿದ್ದೀವಿ ಸರ್.
ಹಾಂ, ಸರಿ ಸರಿ ಸರಿ.
ಹ್ಞೂ, ಒಳಗಡೆನೆಲ್ಲ ಮಿಲ್ಲಾಗುತ್ತೆ ಇದು.
ಹ್ಞೂ
ಈಗ ಹಪ್ಳದ ಹಿಟ್ಟು ಅದು ಇದು ಏನಾರು ಮಾಡ್ಕೊಳಕ್ಕೆ ಈ ಮೊನ್ನೆ ಚಕ್ಲಿ ಹಿಟ್ಟೆಲ್ಲ ಮಾಡಿದ್ದಾರೆ ಇದರಲ್ಲಿ.
ಹಾಂ,
ಹ್ಮ್
ಮನೆ ಪೂರ್ತಕ್ಕೆ ನೋಡ್ರಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೀರಿ.
ಬೇರೆಯವ್ರಿಗೂ ಹಾಕ್ಕೊಡ್ತೀರಾ?
ಈ ರಾಗಿ ಹಿಟ್ಟು ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹ್ಮ್ ಹ್ಮ್
ಇದನ್ನು ಬೇರೆ ಕಸ್ಟಮರ್ಸ್ ಬಂದರೆ ಅವ್ರಿಗೂ ಹಾಕ್ಕೊಡ್ತೀರಾ?
ಅದು ದೊಡ್ಡವರಲ್ಲಿ ಹಾಕ್ಕೊಡ್ತೀವಿ.
ದೊಡ್ಡವ್ರಿಗೆ ಹಾಕ್ಕೊಡ್ತೀರಾ?
ಇದು ನಮ್ಮ ಮನೆಗೆ ಬಳಸೋದಕ್ಕೆ ನೋಡಿ ಎಷ್ಟು ನೀಟಾಗಿ ಬರುತ್ತೆ.
ಸರಿ ಸರ್, ಸರಿ. ಹೌದು ಹೌದು.
ಹ್ಮ್
ಆಮೇಲೆ ಫುಲ್ಲಿ SS madam ನೋಡಿ, ಇದು ಪಲ್ವರೈಸರ್ ಇದೆಯಲ್ಲ, ಇದು ಫುಲ್ಲಿ SS.
ಹ್ಮ್ ಹ್ಮ್ ಹ್ಮ್
ಇದು ಮೆಟಲ್ MS ಇರಲ್ಲ, MS ಅಂದ್ರೆ ಕಬ್ಬಿಣದ್ದಲ್ಲ.
ಹ್ಮ್
ಹಾಂ ಹಾಂ
ಅಂದರೆ ಫುಡ್ ಗ್ರೇಡಲ್ಲಿ ಮನೆಗೆ ಬಳಸೋದಕ್ಕೆ ತುಂಬ ಕ್ವಾಲಿಟಿ ಆಗಿರುತ್ತೆ. ಇದೆಲ್ಲದೂ ಕೂಡ ಫುಲ್ SS ಇದು ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಆನ್ ಮಾಡಿ ಇದನ್ನ ಡೋರ್ ಹಾಕಿದ್ರೆ, ಇದನ್ನು ಮುಚ್ಚಿಬಿಟ್ರೆ ಅದು ಕಂಪ್ಲೀಟ್ ಪ್ರೊಸೆಸ್ ಆಗಿ ಆಫ್ ಆಗ್ಬಿಡುತ್ತೆ ಅದೇ.
ಹಾಂ.
ಹ್ಮ್ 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 ಹ್ಮ್
ಹಂಗೆ
ಅಂದಾಜು ಬೆಲೆ ಎಷ್ಟಾಗುತ್ತೆ ಸರ್?
ಒಂದು 35ರಿಂದ 40,000 ಇರುತ್ತೆ ಸರ್. PCRI ಅಂತ ಮೇಡಮ್, ಕೇರಳ ಕಾಸರಗೋಡಿನಲ್ಲಿದೆ. ಅಂದರೆ ತೆಂಗಿನ ಉತ್ಪನ್ನಗಳನ್ನ ಯಾವ ರೀತಿ ನಾವು ತಯಾರು ಮಾಡಬೇಕು ಅಂತ ಟ್ರೈನಿಂಗ್ ಕೊಡ್ತಾರೆ ಅವರು.
ಹಾಂ.
ಅದು ಕಾಸರಗೋಡು CPCRI ಅಂದರೆ ಕಾಸರಗೋಡಿನಲ್ಲಿದೆ CPCRI ಅಂತ.
ಹ್ಞೂ.
ಅಲ್ಲಿ ನಾನು ಟ್ರೈನಿಂಗ್ ಹೋಗಿದ್ದೆ. ಅಲ್ಲಿ ಟ್ರೈನಿಂಗ್ ಪಡ್ಕೊಂಡು ತೆಂಗಿನ ಎಣ್ಣೆ ಮಾಡೋದು, ತೆಂಗಿನಕಾಯಿನಲ್ಲಿ ನೀರ ತಯಾರು ಮಾಡೋದು, ತೆಂಗಿನ ಮರದಿಂದ ನೀರ ತಯಾರು ಮಾಡೋದು, ನೀರ ಶುಗರ್ ಮಾಡೋದು, ಮತ್ತು ಒರಿಜಿನ್ ಕೋಕೋನಟ್ ಆಯಿಲ್ ಮಾಡೋದು, ಇನ್ನು ಬೇರೆ ಬೇರೆ ತೆಂಗಿನ ಉತ್ಪನ್ನಗಳನ್ನು ಮಾಡೋದಕ್ಕೆ ಅಲ್ಲಿ ಟ್ರೈನಿಂಗ್ ಪಡ್ಕೊಂಬಂದ್ವಿ.
ಹಾಂ.
ಅದಾದಮೇಲೆ ನಮ್ಮ ಮನೆಯವರು ಮತ್ತು ನಾವು ಇಬ್ಬರು ಕೂಡ ಅಲ್ಲಿ ಟ್ರೈನಿಂಗ್ ಆಯಿತು.
ಸರಿ ಸರ್.
ಟ್ರೈನಿಂಗ್ ಆದಮೇಲೆ ನಾವು ಅದನ್ನ ಫ್ಯಾಕ್ಟ್ರಿನ ನಡೆಸಬೇಕು ಅನ್ನೋದಾದರೆ ಈ FSSAI ಮತ್ತು ಎಲ್ಲ ಸರ್ಟಿಫಿಕೇಟ್ಸ್, ಫುಡ್ ಗ್ರೇಡ್ ಸರ್ಟಿಫಿಕೇಟು, ಅಳತೆ ಮತ್ತು ತೂಕದ್ದು ಎಲ್ಲದೂ ಕೂಡ ಸರ್ಟಿಫಿಕೇಟ್ ತಗೋಬೇಕು. ಅದನ್ನೆಲ್ಲ ತಗೊಂಡ್ವಿ. ಅದಾದಮೇಲೆ MOB ಮಾಡ್ಕೊಂಡ್ವಿ ನಾವು. ತೆಂಗಿನಕಾಯಿ ಎಣ್ಣೆನ ತಯಾರು ಮಾಡಲಿಕ್ಕೆ CPCRI training ಆದಮೇಲೆ 50,000 ರೂಪಾಯಿ ಕೊಟ್ಟು ಅದನ್ನ MOB ಅಂತ ಮಾಡ್ಕೊಂಡ್ವಿ. ಅದು ಮಾಡ್ಕೊಂಡ್ವಿ. ಅದು ನಾವು ತಯಾರು ಮಾಡಿದ್ದನ್ನ ಗ್ರೇಡ್ ಯಾವ ಥರ ಇದೆ ಟೆಸ್ಟ್ ಮಾಡಲಿಕ್ಕೆ ಅಂತ Z certificate ಅಂತ ಕೊಡ್ತಾರೆ.
ಹ್ಮ್ ಹ್ಮ್
ಅಂದರೆ ಭಾರತ ಸರ್ಕಾರದಿಂದ ಮಾಡ್ತಾರೆ MSME ಇಂದ.
ಹಾಂ.
ಅಲ್ಲಿ ಕಳಿಸಿದಾಗ ನಮ್ಮದು ಗ್ರೇಡ್ ಎಲ್ಲ ಥರದ ಅಡುಗೆ ಎಣ್ಣೆ ಆಗಿರ್ಬೋದು ಎಲ್ಲವೂ ಕೂಡ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮಾಡೋ ಗ್ರೇಡ್ನಲ್ಲಿ ಇತ್ತು ಅಂತ ಸರ್ಟಿಫೈಡ್ ಮಾಡಿ ಕೊಟ್ಟರು.
ಹ್ಮ್ ಹ್ಮ್ ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆಯನ್ನು ಪಡೆದಿದೆ ನೀವು ತಯಾರು ಮಾಡಿರುವಂಥ ಎಲ್ಲ ಎಣ್ಣೆಗಳು.
ಅದನ್ನೇ ಝೆಡ್ ಸರ್ಟಿಫಿಕೇಟ್ ಪಡೆದೆ. ಹಾಂ, ಗ್ರೇಡ್. ಹಾಂ ಹಾಂ.
ಹ್ಮ್ ಹ್ಮ್. ನೋಡಿದ್ರಿ ಅಲ್ವಾ, ಗಾಣವನ್ನು ಉಪಯೋಗಿಸಿ ಯಾವ ರೀತಿ ಶುದ್ಧವಾದ ಎಣ್ಣೆಯನ್ನ ತೆಗೆದುಕೊಡ್ತಾರೆ ಅಂತ. ಅಲ್ಲಿ ಹಲವಾರು ಮಿಷಿನ್ಗಳಿದ್ವು, ಹಿಟ್ಟನ್ನ ಮಾಡಿಸ್ಕೊಳ್ಬಹುದಾಗಿತ್ತು, ಬೇರೆ ಬೇರೆ ಕಾಳುಗಳಿಂದ ಎಣ್ಣೆಗಳನ್ನ ಕೂಡ ತೆಗೆಸ್ಕೊಳ್ಬಹುದು. ಅವರು ಮಾತಾಡಬೇಕಾದ್ರೆ ನನಗೆ ವಿಡಿಯೋವನ್ನ ಮಾಡೋದಕ್ಕೆ ಬಿಡ್ತಾರೆ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಹಾಗಾಗಿ ನಾನು ಮೈಕನ್ನ ತಗೊಂಡೋಗಿರ್ಲಿಲ್ಲ. ಅವರು ವಿಡಿಯೋ ಮಾಡ್ಕೊಳ್ಬಹುದಾ ಅಂದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಮೈಕ್ ಇರಲಿಲ್ಲ, ಹಾಗಾಗಿ ಅವ್ರು ಮಾತಾಡಬೇಕಾದ್ರೆ ಅಕ್ಕಪಕ್ಕದ ಗಲಾಟೆಗಳು ಸ್ವಲ್ಪ ಕೇಳಿಸ್ತಾ ಇದೆ. ತುಂಬಾ ಡಿಸ್ಟರ್ಬೆನ್ಸ್ ಇದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ಅವ್ರ ಹತ್ರ ಇದ್ದಂಥ ಮಷೀನ್ಗಳ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ಕೇಳಿ ತಿಳ್ಕೊಂಡೆ. ಅವರು ಕೂಡ ಅದಕ್ಕೆ ಒಳ್ಳೆಯ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ವಿಡಿಯೋ ಮೂಲಕ ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನೋಡಿದ್ರಲ್ವಾ ಎಷ್ಟು ಪ್ಯೂರ್ ಆಗಿತ್ತು ಎಣ್ಣೆ ಅನ್ನೋದು. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಮಾರಾಟವಾಗೋದಕ್ಕೆ ಅಂದರೆ ಕ್ವಾಲಿಫೈಡ್ ಆಗಿರುವಂಥ ಎಣ್ಣೆಗಳನ್ನು ಇಲ್ಲಿ ತಯಾರಿಸ್ತಾರೆ. ಅಷ್ಟು ಪ್ಯೂರ್ ಆಗಿರೋ ಎಣ್ಣೆ. ನಾವು ಹೊರಗಡೆಯಿಂದ ತರುವಂಥ ಪ್ಯಾಕೆಟ್ ಆಯಿಲ್ಗಳಲ್ಲಿ ಎಷ್ಟು ಕೆಮಿಕಲ್ಸ್ ಇರುತ್ತೆ, ಅದನ್ನು ಯಾವ ರೀತಿ ತಯಾರಿಸ್ತಾರೆ, ಏನೇನೆಲ್ಲ ಬೆರೆಸ್ತಾರೆ ಅನ್ನೋದನ್ನ ಹೇಳೋದೇ ಬೇಡ.
ನಮಗೆ ಬೇರೆ ಆಪ್ಷನ್ ಇಲ್ದಲೆ ಅದನ್ನ ತಿಂತಾ ಇದ್ದೀವಿ ಅಂತಾನೆ ಹೇಳ್ಬೋದು. ಯಾರು ಎತ್ಕೊಂಡೋಗಿ ಗಾಣಗಳಲ್ಲಿ ಹಾಕಿ ತಗೊಂಬರ್ತಾರೆ, ಜೊತೆಗೆ ಅದೆಲ್ಲ ಫ್ರೈ ಮಾಡೋದಕ್ಕೆ ಆಗೋದಿಲ್ಲ, ಅದರಲ್ಲಿ ಸುಮಾರಷ್ಟು ಕಂಪ್ಲೇಂಟ್ಸ್ಗಳು ಇರ್ತವೆ, ರಿಫೈನ್ಡ್ ಆಗಿರಲ್ಲ ಸರಿಯಾಗಿ ಅಂತ. ಬಟ್ ರಿಫೈನ್ಡ್ ಆಯಿಲ್ಗಳು ಆರೋಗ್ಯಕ್ಕೆ ಎಷ್ಟು ಹಾನಿಕರ ಅನ್ನೋದು ಕೂಡ ನಮಗೆ ಗೊತ್ತಿದ್ದು ಕೂಡ ನಾವು ರಿಫೈನ್ಡ್ ಆಯಿಲ್ಗಳನ್ನ ಬಳಸ್ತಾ ಇದ್ದೀವಿ. ಅದೇ ಈ ರೀತಿನಲ್ಲಿ ನಮ್ಮ ಕಣ್ಣೆದುರುಗಡೆನೆ ಶುದ್ಧವಾದ ಎಣ್ಣೆಯನ್ನ ತೆಗೆದುಕೊಟ್ಟಾಗ ನಮಗೆ ಒಂದು ಗ್ಯಾರಂಟಿ ಇರುತ್ತೆ, ಓಕೆ ಇದರಲ್ಲಿ ಏನೂ ಮಿಕ್ಸ್ ಆಗಿಲ್ಲ ಅನ್ನೋದು. ಯೂಸ್ ಮಾಡೋದಕ್ಕೂ ಅಷ್ಟೇ ಕಾನ್ಫಿಡೆಂಟ್ ಕೂಡ ಇರುತ್ತೆ. ನಾವು ನಮ್ಮ ಕಣ್ಣೆದುರುಗಡೆನೆ ತಯಾರಿಸ್ಕೊಂಡು ಬಂದಿರುವಂಥ ಎಣ್ಣೆ ಅನ್ನೋದು, ಜೊತೆಗೆ ನಾವು ಬೆಳೆದಿರೋ ಅಂಥದ್ದು. ಚಿಕ್ಕನಾಯಕನಹಳ್ಳಿಯಲ್ಲಿ ನಿಮಗೆ ಗೊತ್ತು, ತೆಂಗು ಮತ್ತೆ ಅಡಿಕೆ ಪ್ರಮುಖವಾದ ಬೆಳೆ. ನಾವೇ ಬೆಳೆದಿರುವಂಥ ಕೊಬ್ಬರಿಯನ್ನ ಈ ರೀತಿನಲ್ಲಿ ಅಡುಗೆಗೆ ಯೂಸ್ ಮಾಡ್ಕೊಳ್ಬಹುದು. ತುಂಬಾನೇ ರುಚಿಯಾಗಿರುತ್ತೆ, ಜೊತೆಗೆ ನಾವು ಬೆಳೆದಿರೋ ಅನ್ನೋಂಥ ಹೆಮ್ಮೆ ಕೂಡ ಇರುತ್ತೆ. ಈ ರೀತಿಯಾದ ಎಣ್ಣೆಯನ್ನ ಬಳಸೋದ್ರಿಂದ ಆರೋಗ್ಯ ಮತ್ತೆ ಆಯಸ್ಸು ಕೂಡ ಜಾಸ್ತಿ ಆಗುತ್ತೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care and thank you so much.